ಹಾಯ್, ನಮಸ್ತೆ. Ganesha Chaturthi ಅಂದರೆ ಗಣೇಶ ಹಬ್ಬದ ದಿನ ನಾವು ಚಂದ್ರನ್ ನೋಡಬಾರ್ದು. ಯಾಕೆ ನೋಡಬಾರ್ದು, ನೋಡಿದ್ರೆ ಏನಾಗುತ್ತೆ, ಅದ್ರ ಹಿಂದಿರೋ ಕತೆ ಏನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಗೌರಿ ಪುತ್ರನಾದಂತಹ ಗಣೇಶನಿಗೆ ಸಿಹಿ ತಿನಿಸುಗಳು ಅಂದರೆ ತುಂಬ ಇಷ್ಟ ಇರುತ್ತೆ. ಹಾಗಾಗಿ ತಾಯಿ ಪಾರ್ವತಿಯು ಹೆಚ್ಚಾಗಿ ಗಣೇಶನಿಗೆ ಸಿಹಿ ತಿಂಡಿಗಳನ್ನ ಮಾಡಿಕೊಡ್ತಾ ಇರ್ತಾರೆ. ಈಗಿರುವಾಗ ಒಮ್ಮೆ ಗಣೇಶ ಭಕ್ತ ಮಾಡಿದಂತಹ ಸಿಹಿ ನೈವೇದ್ಯಗಳನ್ನು ಸ್ವೀಕರಿಸಲು ಭೂಲೋಕಕ್ಕೆ ತನ್ನ ವಾಹನವಾದ ಮೂಷಿಕನ ಜೊತೆ ಬರ್ತಾರೆ. ಆಗ ಅಲ್ಲಿರುವಂತಹ ಎಲ್ಲ ಸಿಹಿ ತಿನಿಸುಗಳನ್ನು ತಿಂದು ಇನ್ನೂ ಸ್ವಲ್ಪ ಉಳಿದಿರೋದನ್ನು ತೆಗೆದುಕೊಂಡು ಮನೆ ಕಡೆ ಹೋಗ್ತಾ ಇರ್ತಾರೆ. ಹೀಗೆ ಹೋಗ್ಬೇಕಾದ್ರೆ ಅತಿ ಹೆಚ್ಚು ಸಿಹಿ ತಿನಿಸುಗಳನ್ನ ತಿಂದಿದ್ರಿಂದ ಗಣೇಶ ಹಾಗೂ ಮೂಷಿಕ ದಾರಿ ಮಧ್ಯೆನೇ ಬಿದ್ದುಬಿಡ್ತಾರೆ. ತಾನು ಬಿದ್ದಿರೋದನ್ನು ಯಾರೂ ನೋಡಿಲ್ಲ ಅಂದ್ಕೊಂಡಂತಹ ಗಣೇಶ ಬಿದ್ದಿರುವಂತಹ ಸಿಹಿ ತಿನಿಸುಗಳನ್ನ ಮತ್ತೆ ಆರಿಸ್ಕೊಳ್ತಾ ಇರ್ತಾನೆ ಒಬ್ಬರೇ. ಆಗ ಚಂದ್ರ ಗಣೇಶನ ಡೊಳ್ಳೊಟ್ಟೆ ಅವನ ವೇಷನ ನೋಡಿ ತುಂಬ ನಗ್ತಾ ಇರ್ತಾನಂತೆ. ಇದರಿಂದ ಕೋಪಿತಗೊಂಡಂತಹ ಗಣೇಶ ಚಂದಮಾಮಂಗೆ ಶಾಪ ಕೊಡ್ತಾನೆ, ನೀನು ಇವತ್ತಿಂದ ಆಕಾಶದಲ್ಲಿ ಕಣ್ಮರೆಯಾಗು ಅಂತ. ಅತಿ ಸುಂದರ ಅಂತ ಅನ್ಕೊಂಡಿರುವಂಥ ಚಂದ್ರಂಗೆ ಈ ಶಾಪದಿಂದ ತುಂಬ ದುಃಖ ಆಗುತ್ತೆ. ನನ್ನ ಸೌಂದರ್ಯನ ಎಲ್ಲರೂ ಹೇಗೆ ನೋಡ್ತಾರೆ ಅನ್ನೋ ಚಿಂತೆ ಶುರುವಾಗುತ್ತೆ. ಹಾಗೆ ಗಣೇಶನ ಪರಿಸ್ಥಿತಿ ನೋಡಿ ನಕ್ಕಿದ್ರಿಂದ ಗಣೇಶನಲ್ಲಿ ಕ್ಷಮೆ ಯಾಚಿಸ್ತಾರೆ. ನೀನು ಕೊಟ್ಟಂತಹ ಶಾಪನ ಹಿಂತಿರುಗಿಸ್ಕೊ ಅಂತ ಹೇಳಿ ಬೇಡ್ಕೊಳ್ತಾರೆ. ಇದಕ್ಕೊಪ್ಪಿದಂತಹ ಗಣೇಶ ಶಾಪನ ಹಿಂದೆ ತೆಗೆದುಕೊಳ್ಳೋದಕ್ಕಾಗಲ್ಲ, ಆದರೆ ಕೊಟ್ಟಿರುವಂಥ ಶಾಪನ ಸ್ವಲ್ಪ ಕಡಿಮೆ ಮಾಡ್ಬೋದು ಅಂತ ಹೇಳಿ ಚಂದ್ರನ್ಗೆ ತಿಂಗಳಲ್ಲಿ ಒಂದಿನ ಮಾತ್ರ ನೀನು ಯಾರಿಗೂ ಕಾಣದೆ ಹೋಗು, ಹಾಗೆ ಇನ್ನು ಒಂದಿನ ಪೂರ್ಣಚಂದ್ರನಾಗಿ ಎಲ್ಲರಿಗೂ ನಿನ್ನ ದರ್ಶನ ಕೊಡು ಅಂತ ಹೇಳ್ತಾರೆ. ಆ ಸಮಯದಿಂದ ಭೂಲೋಕದಲ್ಲಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ಅನ್ನೋದು ಪ್ರಾರಂಭವಾಯಿತು ಅನ್ನೋ ಒಂದು ಪುರಾಣ. ಗಣೇಶ ಹಬ್ಬದ ದಿನನೇ ಈ ಘಟನೆ ನಡೀತಂತೆ. ಹಾಗಾಗಿ ಗಣೇಶ ಹಬ್ಬದ ದಿನ ಯಾರೆಲ್ಲ ಚಂದ್ರನ್ ನೋಡ್ತಾರೋ ಅವ್ರಿಗೆಲ್ಲ ಗಣೇಶನ ಶಾಪಕ್ಕೆ ಬಲಿಯಾಗ್ತಾರೆ ಅನ್ನೋದು ಒಂದು ವರದಿ. ಅಕಸ್ಮಾತ್ ಯಾರಾದರೂ ಚಂದ್ರನ ದರ್ಶನ ಮಾಡಿದ್ರೆ ಅವತ್ತು ಅದಕ್ಕೆ ಪರಿಹಾರ ಏನು, ಅದನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಚಂದ್ರನ ದರ್ಶನ ಮಾಡೋದಕ್ಕೆ ಹೋಗಬೇಡಿ ಗಣೇಶ ಹಬ್ಬದ ದಿನ. Thank you for watching my video.